ನಮಗೆ ಗೆಲುವು ಸಿಕ್ಕಿದೆ. ಜನ ಇವತ್ತು ಏನು ನ್ಯಾಯ ಸಿಗಬೇಕು ಅಂತ ಹೊರ
ಎಸ್ ವೀಕ್ಷಕರೇ, ತೇಜಸ್ವಿ ಸೂರ್ಯ ಆಲ್ರೆಡಿ ಗೆದ್ಬಿಟ್ಟಿದ್ದಾರೆ, ಗೆದ್ದಿದ್ದಾರೆ, ನಮಗೆ ಗೆಲುವು ಸಿಕ್ಕಿದೆ ಅಂತಿದ್ದಾರೆ. ಹಿಂದಿನಿಂದ ಮೋದಿ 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 ಅಂತ ಕೋರಸ್ ಕೂಡ ಬರ್ತಾ ಇದೆ. ಅದರರ್ಥ ಗೆದ್ದಾಗಿದೆ. ಚುನಾವಣೆ ಸಂದರ್ಭದಲ್ಲಿ ಇದಕ್ಕಿಂತ ಉತ್ತಮವಾದ ಗೆಲುವು ಬಿಜೆಪಿಗೆ ಬೇರೇನಿದೆ ಹೇಳಿ? ಇಷ್ಟು ಜನ ಸೇರಿ ಗೆಲುವು ಸಿಕ್ಕಿದೆ ಅಂತ ಆಘೋಷ ಮಾಡುತ್ತಿರುವುದು ಅಲ್ಲಿ ಸೇರಿದ ಯುವಕರಿಗೆ ಉದ್ಯೋಗ ಸಿಕ್ಕಿದೆ ಅಂತಲ್ಲ, ದೇಶಕ್ಕೆ ಇನ್ನೊಂದು ಇಸ್ರೋ ಬಂದಿದೆ ಅಂತಲ್ಲ. ಬದಲಿಗೆ ಯಾರೋ ಒಬ್ಬ ಬಡಪಾಯಿಯ ಮೇಲೆ ಒಂದಿಷ್ಟು ಜನ ಬಂದು ಹಿಂಸೆ ಕೊಟ್ಟರು, ಬಡಿದರು ಮತ್ತು ಆ ಬಡಿದಿದ್ದಕ್ಕೆ ಒಂದಷ್ಟು ಜನರನ್ನ ಬಂಧಿಸಿ ಜೈಲಿಗಟ್ಟಿದರು ಎನ್ನುವಂಥ ವಿಷಯವಾಗಿದೆ. ಈ ಥರದಲ್ಲಿ ಹಿಂಸೆ, ಕ್ರೌರ್ಯ, ಬಂಧನಗಳಿಂದ ಈ ಬಿಜೆಪಿಯವರಿಗೆ ಜಯ ಸಿಗುತ್ತಿದೆ. ಅದು ಮಾತ್ರ ಇಲ್ಲಿ ಸತ್ಯ. ಕೋಮು ಧ್ರುವೀಕರಣದಿಂದಲ್ಲದೆ ಬಿಜೆಪಿಗೆ ಒಂದು ಸೀಟು ಕೂಡ ಸಿಗುವುದು ಕಷ್ಟ. ಮೊನ್ನೆ ಮೊನ್ನೆ ಪಾಕ್ ಪರ ಘೋಷಣೆ ಅಂತ ಒಂದಷ್ಟು ಜನರನ್ನ ಜೈಲಿಗೆ ತಳ್ಳಿದ್ದರು. ನಿನ್ನೆ ಪ್ರಕಾಶ್ ರಾಜ್ ಮಾತಾಡ್ತಾ ಹೇಳ್ತಾರೆ, ಪಾಕ್ ಪರ ಘೋಷಣೆ ಕೂಗಿಲ್ಲ ರೀ ಅಂತ. ಅಂದರೆ ಮನಸ್ಸು ಪರಿಶುದ್ಧತೆ ಇದ್ದರೆ ಸತ್ಯ ಕಂಡೇ ಕಾಣುತ್ತೆ ಅಂತ ಅರ್ಥ. ಅಷ್ಟಕ್ಕೂ ಇಷ್ಟೆಲ್ಲ ರಾದ್ಧಾಂತವಾದಂಥ ಈ ಘಟನೆಯ ಅಸಲಿಯತ್ತೇನು? ಒಂದು ಅಂಗಡಿ ಆತ ಮತ್ತು ಸ್ಥಳೀಯ ಯುವಕರ ಮಧ್ಯೆ ಮಾತಿಗೆ ಮಾತು ಬೆಳೆದು ಹಲ್ಲೆಯಾಗಿದೆ. ಆಗಬಾರದಿತ್ತು. ಆದರೆ ಇದು ಸಾಧಾರಣವಾಗಿ ಎಲ್ಲ ಕಡೆ ನಡೆಯುವಂಥದ್ದೇ. ಆದರೆ ಇಲ್ಲಿ ಏನಾಗಿದೆ, ನಮಾಜಿನ ಸಂದರ್ಭದಲ್ಲಿ ಅಗತ್ಯಕ್ಕಿಂತ ದೊಡ್ಡ ಶಬ್ದದಲ್ಲಿ ಅಂಗಡಿಯಾತ ಹಾಡನ್ನು ಹಾಕಿದ್ದ, ಅದನ್ನು ಸ್ವಲ್ಪ ಕಡಿಮೆ ಮಾಡಪ್ಪ ಅಂತ ಕೋರಿದಾಗ ಮಾತಿಗೆ ಮಾತು ಬೆಳೆದಿದೆ ಎನ್ನಲಾಗಿದೆ. ಇದು ನಮಾಜ್ ಆಜಾನ್ ಸಮಯದಲ್ಲಿ ಅಂತಲ್ಲ, ಸಾರ್ವಜನಿಕ ಸ್ಥಳದಲ್ಲಿ ಒಂದು ಹಂತಕ್ಕಿಂತ ಜಾಸ್ತಿ ಶಬ್ದ ಇಟ್ಟರೆ ಜನರಿಗೆ ಕಿರಿಕಾಗುವುದು, ಅದನ್ನು ಹೇಳಿ ಕಡಿಮೆ ಮಾಡಿಸುವುದು ಎಲ್ಲ ಕಡೆ ನಡೆಯುತ್ತಿರುತ್ತೆ. ಅದಕ್ಕೆ ತಾನೇ ಒಂದೆರಡು ನಿಮಿಷ ಇರುವಂಥ ಆಜಾನನ್ನು ಕೂಡ ಮೈಕಲ್ಲಿ ಕೊಡಬಾರದಂತ ಇದೇ ಮಂದಿಗಳು ಹೇಳುವಂಥದ್ದು. ಆದರೆ ವೀಕ್ಷಕರೇ, ಇಲ್ಲಿ ಈ ನಡೆದಂಥ ಗಲಭೆಯ ಘಟನೆ ಹೇಗೋ ಬಿಜೆಪಿ ಕಿವಿಗೆ ಬಿತ್ತೋ ಇಲ್ಲ ಆ ಅಂಗಡಿ ಆತನಿಂದ ಶಬ್ದ ಜೋರಾಗಿ ಇಡುವಂತೆ ಇವರೇ ಸೂಚಿಸಿದ್ದರೋ ಗೊತ್ತಿಲ್ಲ. ಹನುಮಾನ್ ಚಾಲೀಸ್ ಹನುಮಾನ್ ಚಾಲೀಸ್ ಅಂತ ನಮ್ಮ ತಲೆಕೆಟ್ಟ ಮಾಧ್ಯಮಗಳು ಚಾರ್ಸೋ ಬೀಸ್ ಕೆಲಸ ಆರಂಭಿಸಿಯೇ ಬಿಟ್ಟಿತು. ಇಂಥ ಮಾಧ್ಯಮಗಳಿಂದಾಗಿ ನಮ್ಮ ಸಮಾಜದ ಸ್ವಾಸ್ಥ್ಯ ಕೆಡುತ್ತಿದೆ. ಇದೆಲ್ಲ ರಂಗಣ್ಣನ ಪಬ್ಲಿಕ್ ಟಿವಿ, ರಿಪಬ್ಲಿಕ್ ಕನ್ನಡ ಮುಂತಾದಂಥ ದೊಡ್ಡ ದೊಡ್ಡ ಚಾನೆಲ್ಗಳಲ್ಲಿ ಬಿತ್ತಿ ಬೆಳೆದಂಥ ವಿದ್ವೇಷ ಪ್ರಸಾರಗಳ ಸ್ಕ್ರೀನ್ಶಾಟ್ಗಳಾಗಿವೆ. ಅಲ್ಲರಿ, ಇಷ್ಟು ದೊಡ್ಡ ಮಾಧ್ಯಮ ನಡೆಸುತ್ತೀರಿ, ಒಂದು ಘಟನೆ ನಡೆದರೆ ಅಲ್ಲಿನ ಸಂಬಂಧಪಟ್ಟ ಪೊಲೀಸರು ಮತ್ತು ಸರ್ಕಾರದ ಪ್ರತಿಕ್ರಿಯೆ ಪಡೆದು ಅದನ್ನು ತಾನೇ ಬಿತ್ತರಿಸಬೇಕು. ಅವರಿಗಿಂತ ಜಾಸ್ತಿ ನಿಮಗೆ ಗೊತ್ತಾ? ಆ ದೂರುದಾರ ಬರವಣಿಗೆಯಲ್ಲೇ ಕೊಟ್ಟಿರೋದು ಗಜಲ್ ಕೇಳಿಸಿಕೊಳ್ಳುವಾಗ ಅಂತಾಗಿತ್ತು. ಚಾಲೀಸ ಹನುಮಾನ್ ಚಾಲೀಸದ ವಿಷಯವೇ ಅಲ್ಲಿರಲಿಲ್ಲ. ಪೊಲೀಸ್ ಅಧಿಕಾರಿಯೇ ಅದನ್ನ ಹೇಳಿರುವಾಗ ಸಚಿವ ದಿನೇಶ್ ಗುಂಡೂರಾವ್ ಅದನ್ನು ಸ್ಪಷ್ಟಪಡಿಸಿರುವಾಗ ನೀವು ಅದು ಹೇಗೆ ಮತ್ತೆ ಕೂಡ ಭಜನೆ ಸಂಘರ್ಷ, ಹನುಮಾನ್ ಚಾಲೀಸ ಅಂತ ಹೆಡ್ಲೈನ್ಸ್ ಕೊಡೋಕೆ ಸಾಧ್ಯ? ಇದು ನೀವು ಸಮಾಜದಲ್ಲಿ ದ್ವೇಷ ಬಿತ್ತೋದಲ್ಲವೇ? ನಿಮ್ಮ ಮಾತು ಕೇಳಿ ನಾಳೆ ಯುವಕರು ಬೇರೊಂದು ಕಡೆ ಈ ಚಾಲೀಸ ದೊಡ್ಡದಕ್ಕೆ ಹಾಕಿ ಅಲ್ಲೂ ಕೂಡ ಗಲಭೆಯಾದರೆ ಅದಕ್ಕೆ ಯಾರು ಹೊಣೆ? ನಿಮಗೆ ಟಿ ಆರ್ ಪಿ ಬೇಕು, ದುಡ್ಡು ಬರುತ್ತೆ. ಈಗಂತೂ ಚುನಾವಣೆ, ನಿಮಗೂ ಕೂಡ ಕೊಯ್ಲಿನ ಸಮಯ. ನಿಮ್ಮ ಮಾತು ಕೇಳಿ ಯಾರಾದರೂ ಹುಡ್ಕೊಂಡು ಒಬ್ಬರನ್ನೊಬ್ಬರು ತಲೆ ಹೊಡೆದರೆ ಅಥವಾ ಸಾಯಿಸಿದರೆ ನಿಮಗೇನು ನಷ್ಟ ಅಲ್ಲವೇ? ನಿಮಗೆ ಅದರಲ್ಲಿ ಕೂಡ ಬ್ರೇಕಿಂಗ್ ನ್ಯೂಸ್ ಸಿಗಬಹುದು. ಮಾಧ್ಯಮ ಧರ್ಮ ಪಾಲಿಸಬೇಕು ರೀ, ಆಗ ಗೌರವ ಬರುವಂಥದ್ದು. ಯಾವುದಾದರೂ ಅಂಥ ಸಮಸ್ಯೆ ಇದ್ದರೇನೆ ಮಾಧ್ಯಮಗಳು ಅದನ್ನು ಕೋಮು ವಿಭಜನೆಯಾಗಿ ಗಲಭೆ ಹುಟ್ಟುವಂಥ ಹಾಗೆ ತೋರಿಸಬಾರದು. ಶಾಂತಿಗೆ ಕೇಳಿಕೊಳ್ಳಬೇಕು. ಜವಾಬ್ದಾರಿಯುತ ಸರ್ಕಾರ ಮತ್ತು ಪೊಲೀಸರ ಮಾತನ್ನು ಪ್ರಸಾರ ಮಾಡಬೇಕು. ಉದ್ವಿಗ್ನತೆಗೆ ತಣ್ಣೀರು ಸುರಿಬೇಕು. ಆದರೆ ನೀವು ಎಣ್ಣೆ ಸುರಿತಿದ್ದೀರಿ. ಆದರೆ ಆ ಉದ್ವಿಗ್ನತೆ ಒಂದು ವೇಳೆ ನಿಮ್ಮ ಬಳಿ ಬಂದು ನಿಮ್ಮ ತಲೆ ಹೊಡೆಯುವ ಸಾಧ್ಯತೆ ಇದ್ದಿದ್ದರೆ ನೀವದನ್ನು ಮಾಡುತ್ತಿರಲಿಲ್ಲ. ಯಾವುದಾದರೂ ಬಡವ ಸತ್ತರೆ ನಿಮಗೇನಲ್ಲವೇ?
ನಿನ್ನೆ ಸಾಯಂಕಾಲ ಹಲಸೂರು ಗೇಟ್ ಪೊಲೀಸ್ ಠಾಣೆ ವ್ಯಾಪ್ತಿಯ ಸಿದ್ದಣ್ಣಗಲ್ಲಿಯಲ್ಲಿ ಸುಮಾರು ಇಪ್ಪತ್ತಾರು ವರ್ಷ ವಯಸ್ಸಿನ ಮುಖೇಶ್ ಅವರು ತಮ್ಮ ಟೆಲಿಕಾಂ ಮೊಬೈಲ್ ಶಾಪಲ್ಲಿ ಇರಬೇಕಾದ್ರೆ ಸಂಜೆ ಸುಮಾರು ಆರು ಇಪ್ಪತ್ತೈದು ಆರು ಮೂವತ್ತರ ಮಧ್ಯದಲ್ಲಿ ತಾವು ಅಂಗಡಿಯಲ್ಲಿ ಇರಬೇಕಾದ್ರೆ ಸುಮಾರು ಐದು ಜನ ಆರೋಪಿಗಳನ್ನು ಹೆಸರಿಸಿ ಅವರು ತಮ್ಮ ಒಂದು ಅಂಗಡಿಗೆ ಬಂದು ತಾವೇನೋ ಸ್ಪೀಕರಲ್ಲಿ ಸೌಂಡ್ ಇಟ್ಟಿರ್ತಾರೆ, ಆ ಸೌಂಡ್ ನಮಗೆ ತೊಂದರೆ ಆಗ್ತಾ ಇರ್ತದೆ ಬಿಟ್ಟು ಹೇಳಿ ಬಂದಿರತಕ್ಕಂಥ ಆರು ಜನರು ಹೇಳ್ತಾರೆ. ಆ ಹಿನ್ನೆಲೆಯಲ್ಲಿ ಒಬ್ರಿಗೊಬ್ಬರು ಮಾತಿಗೆ ಮಾತು ಬೆಳೆದು ಈ ಫಿರ್ಯಾದಿದಾರರ ಮೇಲೆ ಬಂದಿರತಕ್ಕಂಥ ಏನೋ ಆರೋಪಿಗಳು ಅವ್ರ ಮೇಲೆ ಹಲ್ಲೆ ಮಾಡ್ತಾರೆ. ಹಲ್ಲೆ ಮಾಡಿ ಅವರನ್ನು ಅಂಗಡಿಯಿಂದ ಹೊರಗೆ ಎಳೆದು ನಮ್ಮ ಮಾರಣಾಂತಿಕವಾಗಿ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿದ್ರ ಬಗ್ಗೆ ಹಾಗೂ ಅವರನ್ನು ಜೀವ ಬೆದರಿಕೆ ಹಾಕಿದ್ರ ಬಗ್ಗೆ ಮತ್ತು ಅಲ್ಲೇ ಇದ್ದಿರ್ತಕ್ಕಂಥ ಸ್ಪೀಕರಿಂದ ಮುಖಕ್ಕೆ ಮತ್ತು ಹೊಟ್ಟೆಗೆ ಹೊಡೆದು ರಕ್ತಗಾಯಪಡಿಸಿರ್ತಾರೆ ಅಂತ ಬಿಟ್ಟು ಹೇಳಿ ನೀಡಿರ್ತಕ್ಕಂಥ ಪ್ರಕರಣದ ಹಿನ್ನೆಲೆಯಲ್ಲಿ ಒಂದು ತನಿಖೆಯನ್ನು ಪ್ರಕರಣವನ್ನು ದಾಖಲಿಸಿಕೊಂಡು ತನಿಖೆಯನ್ನು ಕೈಗೊಂಡು ಈ ದಿನ ಮೂರು ಜನ ಆರೋಪಿಗಳನ್ನು ನಾವು ವಶಕ್ಕೆ ಪಡೆದು ವಿಚಾರಣೆ ಮಾಡಿ ಅವರನ್ನು ದಸ್ತಗಿರಿಗೆ ಒಳಪಡಿಸಿ ಈಗ ವಿಚಾ ಹಾಲಿ ಅವರನ್ನು ನಾವು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದೇವೆ. ಇನ್ನೂ ಈ ಪ್ರಕರಣದಲ್ಲಿ ಉಳಿದಿರ್ತಕ್ಕಂಥ ಆರೋಪಿಗಳ ಬಗ್ಗೆ ಬಗ್ಗೆ ಪತ್ತೆ ಕಾರ್ಯ ನಡೆದಿದ್ದು, ಉಳಿದಂಥ ಆರೋಪಿಗಳನ್ನು ಕೂಡ ಪತ್ತೆ ಮಾಡಿ ಅವರನ್ನು ದಸ್ತಗಿರಿ ಮಾಡಲು ಕ್ರಮ ಕೈಗೊಳ್ಳಲಾಗುವುದು. ಫಿರ್ಯಾದಿದಾರನ್ನು ವಿಚಾರ ಮಾಡಲಾಗಿ ಅವರು ನಮ್ಮ ತನಿಖಾಧಿಕಾರಿಗಳು ವಿಚಾರ ಮಾಡಲಾಗಿ ಫಿರ್ಯಾದಿದಾರರು ತಾವು ಅಂಗಡಿಯಲ್ಲಿ ಇರಬೇಕಾದ್ರೆ ಭಜನ್ ಸಾಂಗ್ಸ್ ಹಾಕೊಂಡು ಕೇಳ್ತಾ ಇರಬೇಕಾದ್ರೆ ಇವರು ಬಂದು ಈ ಥರ ಸೌಂಡ್ ಜಾಸ್ತಿ ಆಗಿದೆ, ತೊಂದರೆ ಆಗ್ತದೆ ಅಂತ ಬಿಟ್ಟು ಹೇಳಿದ ಹಿನ್ನೆಲೆಯಲ್ಲಿ ಅವರು ಹಲ್ಲೆ ಮಾಡಿದೆ ಅಂತ ಬಿಟ್ಟು ಹೇಳಿ ಹೇಳಿದ್ದಾರೆ. ಈ ಹಿನ್ನೆಲೆಯಲ್ಲಿ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಳ್ತಾ ಇದ್ದೇವೆ.
ಸರ್, ಅದೇನೋ ಹನುಮಾನ್ ಚಾಲೀಸ್ ಹಾಕಿರ್ತಾರೆ ಅಂತೇಳಿ ಅಂದ್ರೆ ಆ- ಆ ಟೈಮಲ್ಲಿ ಬಂದು ತಡೆಯಕ್ಕೆ ಏನ್ರಿ ಇದು?
ಅವರು ನಮ್ಮ ಅವರ ಅವರೇ ಆ ಒಂದು ಲಿಖಿತ ಹೇಳಿಕೆಯಲ್ಲಿ ಏನು ಫಿರ್ಯಾದಿದಾರರ ಜೊತೆ ಬಂದಿರತಕ್ಕಂಥ ಇವರು ಅವರ ಲಿಖಿತ ಹೇಳಿಕೆಯಲ್ಲೇ ಕೊಟ್ಟಿದ್ದಾರೆ. ಅವರು ಕೊಟ್ಟಿರ್ತಕ್ಕಂಥದ್ದು ಈ ಥರ ಹಿಂಗೆ ಸಾಯಂಕಾಲ ಸೌಂಡ್ ಜಾಸ್ತಿ ಇಟ್ಟಿದ್ದಕ್ಕೋಸ್ಕರ ಬಂದು ನಮಗೆ ತೊಂದರೆ ಆಗ್ತದೆ ಅಂತ ಬಿಟ್ಟು ಹೇಳಿ ಅವ್ರು ಹೇಳಿದ್ದಕ್ಕೋಸ್ಕರ ಗಲಾಟೆಗೆ ಅಂತ ಬಿಟ್ಟು ಕೊಟ್ಟಿದ್ದಾರೆ. ಈ ಮೂಲಕ ನಾವು ಪ್ರಕರಣ ದಾಖಲಿಸ್ಕೊಂಡು ತನಿಖೆ ಕೈಗೊಳ್ತೀವಿ.
ಸರ್, ಕಂಪ್ಲೇಂಟ್ ಹೇಳೋದು ಸರ್, ಸೌಂಡ್ ಜೊತೆಗೆ ಸಂಜೆ ಆ ಟೈಮಲ್ಲಿ ಅಂತ
ಇರತಕ್ಕಂಥದ್ದು ಅಂಶ ಇಷ್ಟೇ ಆಗಿದೆ.
ಸರ್. ಇನ್ನೊಂದು ಸರ್, ಆರೋಪಿಗಳ ಪೈಕಿ ಸರ್ ಎರಡೂ ಸಮುದಾಯದವರು ಇದ್ದಾರೆ ಸರ್.
ಆರೋಪ
ಎಲ್ಲ ಒಂದ್ ಕಡೆ ಇದು ಕೋಮು ಸೌಹಾರ್ದ ವಿಚಾರ ಆಗ್ಬಾರ್ದು ಅಂತ ಹೇಳಿ ಸರ್ ಸ್ಪಷ್ಟನೆ ಕೇಳ್ತಿರೋದು.
ಆರೋಪಿಗಳಲ್ಲಿ ಈಗ ನಾವು ದಸ್ತಗಿರಿ ಮಾಡಿರ್ತಕ್ಕಂಥ ಆರೋಪಿಗಳಲ್ಲಿ ಎರಡು ಕೋಮುದವರಿದ್ದಾರೆ. ಇದರಲ್ಲಿ ಒಬ್ಬ ಪ್ರಮುಖ ಆರೋಪಿ ಮೇಲೆ ಎರಡು ಪ್ರಕರಣಗಳು ಹಿಂದೆ ಕೂಡ ದಾಖಲಾಗಿದ್ದಾವೆ. ಒಂದು ಪ್ರಕರಣ ಅಂತಂದರೆ ಎರಡು ಸಾವಿರದ ಹದಿನೆಂಟನೇ ಸಾಲಿನಲ್ಲಿ ಎಕ್ಸ್ಟಾರ್ಷನ್, ದುಡ್ಡಿಗೋಸ್ಕರ ಅವನು ಹೆದರಿಸಿ ಬೆದರಿಸಿ ದುಡ್ಡನ್ನು ಕಿತ್ಕೊಂಡ ಬಗ್ಗೆ ಒಂದು ಪ್ರಕರಣ ದಾಖಲಾಗಿದೆ. ಎರಡು ಸಾವಿರದ ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಒಂದು ಅಸಾಲ್ಟ್ ಕೇಸ್, ಹರ್ಟ್ ಕೇಸಿಗೂ ಒಂದು ಪ್ರಕರಣ ದಾಖಲಾಗಿ ಎರಡೂ ಪ್ರಕರಣಗಳು ಈಗ ಹಾಲಿ ನ್ಯಾಯಾಂಗ ತನಿಖೆ ಏನು ನ್ಯಾಯಾಲಯದಲ್ಲಿ ವಿಚಾರಣೆ ನಡೀತಾ ಇದೆ. ಸೊ ಇದೊಂದು ಪ್ರಕರಣ ದಾಖಲಾಗಿದೆ ಅವನ ಮೇಲೆ.
ಫ್ಯಾಕ್ಟ್ಸ್ ಬಗ್ಗೆ ನಾನು ಹೇಳೋಕ್ಕೆ ಹೋಗಲ್ಲ, ಯಾಕಂದರೆ ಅದು ತನಿಖೆ ಮುಖಾಂತರ ಗೊತ್ತಾಗಬೇಕು. ನಾನೇನು ಹೇಳೋದು ಹೇಳಿದ್ದೀನಂದರೆ, ಇದನ್ನು ಭಾರತೀಯ ಜನತಾ ಪಾರ್ಟಿಯವರು ತಮ್ಮ ಸ್ವಾರ್ಥಕ್ಕೋಸ್ಕರ ಉಪಯೋಗ ಮಾಡ್ತಾ ಇದ್ದಾರೆ, ಸ್ಪಷ್ಟ ಅದು. ಯಾಕೆ ಅಂತ ಹೇಳಿದ್ರೆ ಫ್ಯಾಕ್ಟ್ಸ್ ಏನಿದೆ ನನಗೆ ಗೊತ್ತಿರುವ ಹಾಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆ ಕಂಪ್ಲೇಂಟಲ್ಲಿ ಎಲ್ಲೂ ಕೂಡ ನಾನು ಭಜನೆ ಹಾಕಿದ್ದೆ, ಹನುಮಾನ್ ಚಾಲೀಸ ಹಾಕಿದ್ದೆ ಅಂತ ಹೇಳಿಲ್ಲ ಅವನು, ಅಥವಾ ಅಜಾನ್ ಬಗ್ಗೆ ಮಾತಾಡಿಲ್ಲ. ಮತ್ತು ಅದರಲ್ಲಿ ಹಿಂದೂಗಳು ಮುಸಲ್ಮಾನರು ಹುಡುಗರು ಹೋಗಿ ಅವನ ಮೇಲೆ ಗಲಾಟೆ ಮಾಡಿದ್ದಾರೆ. ಗಲಾಟೆ ಮಾಡಿದ್ದು ಖಂಡಿತ ವಿಡಿಯೋ ನೋಡಿದ್ರೆ ಆ ಹುಡುಗರುಗಳು ತಪ್ಪು ಮಾಡಿದ್ದಾರೆ, ಅವ್ರ ಮೇಲೆ ಕ್ರಮ ಆಗಬೇಕು, ಅವ್ರು ಯಾರೇ ಆಗಿರಲಿ. ಆ ಥರ ಹೋಗಿ ಬೆದರಿಕೆ ಹಾಕಿ ಅದು ಯಾವ ಕಾರಣಕ್ಕೆ ಮಾಡ್ಕೊಂಡಿದ್ದಾರೋ ಗೊತ್ತಿಲ್ಲ, ಅದು ತಪ್ಪೇ. ಆದರೆ ಅದರಲ್ಲಿ ಇದಕ್ಕೆ ಬೇರೆ ಬಣ್ಣ ಕೊಟ್ಟು ಅಲ್ಲಿ ಇರುವಂಥವ್ರು ಹಿಂದೂಗಳು ಮುಸಲ್ಮಾನರು ಹುಡುಗರುಗಳಿದ್ದಾರೆ, ಅವರಲ್ಲಿ ಸುಮಾರು ಜನ ಅರೆಸ್ಟು ಮಾಡಿದ್ದಾರೆ ಪೊಲೀಸವರು. ಮತ್ತು ಅಲ್ಲೇನೋ ಘಟನೆ ನಡೆದಿದೆ. ಎಫ್ I R ಐಲಿ ಎಲ್ಲೂ ಕೂಡ ಅವ್ರು ಈ ಥರ ಹೇಳಿಲ್ಲ. ಅವ್ನು ಬರೆದು ಕೊಟ್ಟಿರೋ ಕಂಪ್ಲೇಂಟಲ್ಲೂ ಕೂಡ ಅವನು ಹನುಮಾನ್ ಚಾಲೀಸ, ಭಜನೆ, ಅಜಾನ್ ಬಗ್ಗೆ ಏನೂ ಮಾತಾಡಿಲ್ಲ. ಸುಮ್ಮನೆ ಅದ ನಂತರ ಬೇರೆ ಬೇರೆ ಥರ ಬಣ್ಣ ಕೊಟ್ಟಿದ್ರೆ ಅದು ಏನು ಅಂತ ನನಗೆ ಗೊತ್ತಿಲ್ಲ. ಆದರೆ.